ನಮಸ್ಕಾರ ರೀ ಕರ್ನಾಟಕ ಮಂದಿ. ಏನಪ್ಪಾ ಅನ್ಬೇಕಾದ್ರೆ ಟೈಮ ಎಟ್ಟಾಗ್ಯದ್ರಿ? ಏಳು ಆಗ್ಯದ್ರಿ. ನಾವು ಪಡಕ್ ಬಂದಿದ್ದೇವು. ಪಡದಾಗ ಏನಾಗ್ಬಿಟ್ಟದಪ್ಪ ಅನ್ಬೇಕಾರ, ಇಲ್ಲಿ ನಾವು ನಿಮ್ಗೆ ಸುಳ್ಳು ಹೇಳಲ್ರಿ, ತೋರಿಸ್ತೀನಿ ನೋಡ್ರಿ ನೀವೇ. ಏನ್ ಕಾಣಕತ್ತ ನೋಡ್ರಿ, ವೈಟ್ ವೈಟ ಕಾಣಕತ್ರಿ ನಿಮಗಾಗ ಕೌಲ್ಯಾ ನೋಡ್ರಿ, ಇದು ವೈಟ್ ವೈಟ್ ವೈಟ. ಇದು ಬರ್ಫ್ ಆದ್ರಿ, ಥಂಡಿಗೆ ಬರ್ಫ್ ಬರ್ಫ್ ಆಗ್ಯದ್ರಿ. ಅವ್ರಿ ನಿಮ್ಗೆ ತೋರಿಸ್ತತ. ಈಗ ಇದೇನ ನೋಡ್ರಿ, ಇದು ಬರ್ಪಿನ ಖಾಣಿ ಫ್ರಿಜ್ನಾಗ ಇರ್ತದಲ್ರಿ, ಆ ಟೈಪ್ ಅದ ನೋಡ್ರಿ. ಈಗ ನೋಡ್ರಿ ನೀವು, ನಾನು ಇದು ಏನಪ್ಪ ವೈಟ್ ಅಂದ್ ಏನು ಮಂಜದ ನಾ ಮಾಡಿದ್ರಿ, ಬರಪ್ಪದ್ರಿ. ಈಗ ನಮ್ರಾ ನಿಮ್ಗೆ ತೋರಿಸ್ತಾರ ಈಗ.
ಬನ್ನಿ ಗಾಯ್ಸ್.
ಏ ಕೈ ಹಿಡಿಯೋ, ಕೈ ಹಿಡಿಯೋ.
ನಡ್ರಿ ಥಂಡೆಗಾರ್ ಮಾಡ್ಲಿಕ್ಕೆ ಫೋನ್.
<laughs> ಈಗ ಗೈಸ್ ಬರಪ್ಪದ್ರಿ. ನಾನೇ ಗಾಬ್ರಿಗೇನ್ರಿ, ಅವನವನು ಹೊಲ ಸುದ್ದೆ ಬರಪೈತಲ್ಲಪ್ಪ ಅಂದ್ ನಾ ನಮ್ದು ಯಾವ್ದ್ರಿ ಅದು, ಜಮ್ಮು ಕಾಶ್ಮೀರದಾಗ ಬರ್ಬೀಳತ್ತ ನಾ ನೋಡಿದ. ಬಟ್ ಇಲ್ಲಿ ನಂಬಲ್ಲಿ ನಂಬಲ್ಲಿನೂ ಬರ್ಬೀಳತ್ತ ಅನ್ಕೊಂಡಿದ್ದಿಲ್ರಿ ನಾ.
ಗಾಯ್ಸ್,
ಕಾಣತ್ತರಿ ಈಗ ರೀ
ನಾವೇ ಕಾಶ್ಮೀರಕ್ಕೆ ಹೋಗಿವ, ಕಾಶ್ಮೀರ ನಮ್ಮಲ್ಲಿ ಬಂದತ್ತು ಒಂದು.
ಬರಪ್ಪ ನೋಡ್ರಿ, ಇಲ್ಲೆಲ್ಲ ನೋಡ್ಬೋದ್ರಿ ನೀವಾಗ. ಏನೇನ್ ಕಾಣಕತ್ತ ನೋಡ್ರಿ, ಇದು ವೈಟ್ ವೈಟ್ ಬುರ್ ಬುರ್ಸ, ಇದು ಒಟ್ಟು ಬರ್ಪಿ ಅದ್ರಿ. ಇವೇ ಸಾಲಪ್ಪ ಅಂದ್ರ ಒಂದು ಎರಡು ಮೂರು ನಾಲ್ಕು ಸಾಲದಾಗ ಬಿದ್ದ್ರಿ, ಮತ್ತ್ ಆ ಸಾಲದಾಗ ಇಲ್ರಿ. ಸರಿ ಅಲ್ಲಿ ಕಾಣತ್ ನೋಡ್ರಿ, ಇವ್ ಎರಡು ಸಾಲದಾಗ ಇಲ್ರಿ, ಇಲ್ಲಿ ಬಿದ್ದದ್ರಿ. ಇವೆರಡು ನಮ್ಮ ಎಲ್ ಬಿ ಡ್ರೈವರ್ಗಳು ನೋಡ್ರಿ, ಇವ ಒಬ್ಬ ಅವ ಒಬ್ಬ. ಇಲ್ಲಿ ನಾ ಇದ್ದೀನ್ರಿ, ನಮ್ಮ ಮಷಿನ್ ಚಾಲ ಆತ ನೋಡ್ರಿ. ಅಲ್ಲಿ ನಮ್ಮ ಸೂಪರ್ವೈಸರ್ ಒದ್ರಾಡ್ಲತ್ತಾರ ನೋಡ್ರಿ. <laughs>